ನಮ್ಮ ಸಹ್ಯಾದ್ರಿ ನ್ಯೂಸ್ ಚಾನೆಲ್ ಅನ್ನು ಯೂಟ್ಯೂಬ್ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ ಸಬ್ಸ್ಕ್ರೈಬ್ ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ ಮೊನ್ನೆ ದಿನ ಏನು ಒಂದು ಒಬ್ಬ ಹುಚ್ಚನ್ನು ಕೊಡದೇ ಇರೋ ರೀತಿಯಲ್ಲಿ ಇವತ್ತು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ನಮ್ಮ ಏನು ಈ ರಾಜ್ಯದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗಗಳ ನಾಯಕರು ಸರ್ವರಿಗೂ ಇವತ್ತು ನ್ಯಾಯವನ್ನು ಒದಿಸ್ತಕ್ಕಂಥ ಮುಖ್ಯಮಂತ್ರಿಯ ಬಗ್ಗೆ ಏಕಚನದಲ್ಲಿ ಮಗನೇ ಅಂತ ಮಾತಾಡಿರ್ತಕ್ಕಂಥದ್ದು ಅತ್ಯಂತ ಅಸಹ್ಯ ಮತ್ತು ಸಂಸ್ಕೃತಿ ಹೀನ ಆಗಿದೆ ಯಾಕೆ ಅಂತ ಹೇಳಿದ್ರೆ ಈ ಬಿ ಜೆ ಪಿ ಕೋಮುವಾದಿಗಳಿಗೆ ಒಂದೆರಡು ಜನ ಇದ್ದಾರೆ ಹುಚ್ಚರೋರು ಎಲೆಕ್ಷನ್ ಬರ್ತಿದ್ದಂಗೆ ಅವರಿಗೆ ಹುಚ್ಚು ಏರ್ತಾ ಹೋಗ್ತದೆ ಒಂದು ನಾಲ್ಕು ವರ್ಷದ ಹಿಂದೆ ಅವನಿಗೆ ಎಲೆಕ್ಷನ್ ಇದರಲ್ಲಿ ಏನು ಹುಚ್ಚು ಹಿಡಿದಿತ್ತಲ್ಲ ಅದು ಬಿಟ್ಟಿರಲಿಲ್ಲ ಅಂತ ಹಂಗಾಗಿ ನಾ ನಾಲ್ಕು ನಾಲ್ಕು ವರ್ಷ ಅವ್ನು ಹಾಕಿದ್ರು ನಾಲ್ಕು ವರ್ಷ ಕೂಡ ಹಾಕಿ ಈಗ ಮತ್ತೆ ನರೇಂದ್ರ ಮೋದಿಯರ ನಿರ್ದೇಶನ ಮೇರೆಗೆ ಎಲ್ಲ ಹುಚ್ಚರನ್ನು ಇವತ್ತು ಬೀದಿ ಬಿಟ್ಟಿದ್ದಾರೆ ಅಂತ ಸುಮಾರು ಹತ್ತು ಹದಿನೈದು ಜನ ಇದ್ದಾರೆ ಇವತ್ತು ಈ ರಾಜ್ಯದಲ್ಲಿ ಇವತ್ತು ಅನಂತಕುಮಾರ್ ಹೆಗಡೆ ಕಲ್ಲಡ್ಕ ಪ್ರಭಾಕರ್ ಭಟ್ ಈಶ್ವರಪ್ಪ ಸಿ ಟಿ ರವಿ ಶೋಭಾ ಕರಂಜ್ಲಾರ್ಜೆ ತೇಜಸ್ವಿ ಸೂರ್ಯ ಪ್ರತಾಪ್ ಜಯಸಿಂಹ ಇವರೆಲ್ಲರೂ ಕೂಡ ಈಗ ಬೀದಿಗೆ ಬಂದ್ಬಿಡ್ತಾರೆ ಅವ್ರಿಗೆ ಎಲ್ಲರಿಗೂ ಹುಚ್ಚಿ ಯಾವಾಗ ಇರುತ್ತೆ ಅಂದರೆ ಅಮಾಸ್ಯೆ ಹುಣ್ಣಿಮೆಗೆ ಇವ್ರಿಗೆ ಮಾತ್ರ ಚುನಾವಣೆ ಬಂದಾಗ ಹುಚ್ಚಿ ಇರ್ತಕ್ಕಂಥದ್ದು ಅದಕ್ಕಾಗಿ ಇವತ್ತು ಈ ದೇಶದಲ್ಲಿ ಗೋಮು ಗಲಭೆಯನ್ನು ಹಚ್ಚಿ ಇವತ್ತು ಏನು ಈ ದೇಶ ಇವತ್ತು ರಾಜ್ಯ ಶಾಂತಿಯುತವಾಗಿದೆ ಇಲ್ಲಿ ಬೆಂಕಿ ಹಚ್ಚಕಂಥ ಕೆಲಸವನ್ನು ಈ ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ ಈಗಾಗಲೇ ನಾವು ಹೇಳಿದ್ದೇವೆ ಎಷ್ಟು ಬಾರಿ ನೀವು ಹಿಂದೂ ಯುವಕರ ಹತ್ಯೆ ಆಗಿದೆ ಅದನ್ನು ಹಿಡ್ಕೊಂಡು ಅವರು ಮೆರವಣಿಗೆ ಮಾಡಬೇಕು ಜನಗಳ ಹತ್ರ ಓಟ್ ತಗೊಳ್ಬೇಕು ಅವ್ರು ಗೆಲ್ಲಬೇಕು ಅಷ್ಟೇ ಅವ್ರದ್ದು ಉದ್ದೇಶ ಬಿಟ್ಟರೆ ಇನ್ನೇನೇನೂ ಇಲ್ಲ ಆದರೆ ಅನಂತಕುಮಾರ್ ಹೆಗಡೆ ಮಕ್ಕಳಾಗಲಿ ಈಶ್ವರಪ್ಪನ ಹೆಗಡೆ ಮಕ್ಕಳಾಗಲಿ ಯಾರು ಮಕ್ಕಳು ಬರೋದಿಲ್ಲ ನಮ್ಮ ಹಿಂದುಳಿದ ಹುಡುಗ ವರ್ಗದ ಯುವಕರು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಯುವಕರು ಅವ್ರದ್ದು ಇವತ್ತು ಅವ್ರದ್ದು ಯಾವ್ದಾದ್ರು ಹತ್ಯೆ ಆಗೋ ತನಕ ಇವ್ರು ಯಾರು ಸುಮ್ಮನೆ ಇರೋದಿಲ್ಲ ಯಾಕೆ ಅಂತ ಹೇಳಿದ್ರೆ ಅದೇ ಇವ್ರಿಗೆ ಲಾಭ ಅದು ಸರಿಯಾಗಿ ಅವ್ರ ನಾಯಕ ಶ್ರೀಮಾನ್ ನರೇಂದ್ರ ಮೋದಿ ಅವರು ಅವರು ಕೂಡ ಇದಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ ಅವರು ಎಲ್ಲಾರು ಕೂಡ ಲೋಕಸಭಾ ಸದಸ್ಯರು ಆಮೇಲೆ ಮಂತ್ರಿಗಳು ಕೇಂದ್ರ ಸಚಿವರುಗಳು ಅವರೆಲ್ಲ ಅವರೆಲ್ಲ ಬಾಯಿಗೆ ಬಂದಾಗ ಮಾತಾಡಿ ಇವತ್ತು ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ ಬರೀ ಓಟಿನ ರಾಜಕಾರಣ